Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಬುಧವಾರ ರಾತ್ರಿ, ಈಗ ಟೈಮ್ ಏಳುವರೆ ಆಯಿತು. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಒಬ್ಬರು ಕಮೆಂಟ್ ಮಾಡಿದ್ರು, ರಾತ್ರಿ ಲಾಗ್ ಶೇರ್ ಮಾಡ್ಕೊರಿ, ರಾತ್ರಿದು ರೂಟೀನ್ ಅಂತಂದು. ರಾತ್ರಿ ರೂಟೀನ್ ಅನ್ನೋಕ್ಕೆ ಏನಿರಲ್ಲ ಅಂಥದ್ದು, ಆದಷ್ಟು ಶೇರ್ ಮಾಡ್ಕೊತೀನಿ. ಇವತ್ತಾದ್ರೂ ಇವತ್ತು ಶೇರ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಮತ್ತೆ ಯಾವಾಗ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಈಗ ಚಾ ಕಿಟ್ಟಿನಿ, ಹೊರಗೆ ಮಳೆ ಬರಾಕಂತೈತಿ. ನಮ್ಮ ನವ್ಯ ಇಲ್ಲಿ ಕುಂತಾಳ, ಇಬ್ಬರು ಅಲ್ಲಿ ಕುಂತಾರ ನೋಡ್ರಿ. ನವ್ಯ, ನವಕ್ಕ, ಹಾಯ್ ಹಾಯ್ ಮಾಡ. ಕಿರ್ಚಿ ಕಿರ್ಚಿ. ಹಾಂ, ಮೂರು ಸಲ, ಮೂರನೇ ಸಲಕ್ಕೆ ಈಗ ವಿಡಿಯೋ ಮಾಡಕತ್ತೀನಿ ನಾನು. ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ಲೇನ ಕಿರ್ಚೋದಕ್ಕೆ. ಮಾಡು, ಹಾಯ್ ಮಾಡು. ಹಾಂ, ಈಕಿನ ನೋಡಿ ಆಯ್ಕೆ ಮಾಡಕತ್ತ. ಈಕಿಗಂತೂ ಗೊತ್ತಾಗಂಗಿಲ್ಲ, ಆಕಿಗೆ ಗೊತ್ತಾಗಲ್ವಾ? ಮಾಡಿಲ್ಲ ನವ್ಯ, ಮಾಡಿಲ್ಲ, ಹಾಯ್ ಮಾಡಿಲ್ಲ. ಬರ್ರಿ, ಈಗ ಚಾ ಕಿಟ್ಟಿನಿ. ಹಾಂ, ನೀನ ಇಟ್ಟು ಯಾಳ, ನಾ ಇಟ್ಟಿಲ್ಲ. ಬೈದೆ ಆಕಿ ಕಿರ್ಸ್ತಾ ಅಂತ ಈಕಿನ ಕಿರ್ಚಾಕತ್ತಾಳ. ನಾವು ವಿಡಿಯೋ ಸ್ಟಾರ್ಟ್ ಮಾಡೋದು ಬಿಟ್ಲೆ ಅದಕ್ಕೆ ಕೋಪ ಬಂದೈತೆ ನನ್ನ ಮೇಲೆ. ಇಲ್ಲಿ ನೋಡ್ರಿ, ಶೇಂಗಾ ಮಣ್ಣು ಇರುತ್ತಲ್ಲ, ಅದಕ್ಕೆ ನೀರಾಗ ಹಾಕಿಟ್ಟಿನಿ ನೆನಿಲಿ ಅಂತಂದು. ನೆನೆದು ಎಲ್ಲ ಕ್ಲೀನಾಗಿ ಮಣ್ಣು ಬಿಟ್ಕೊಂತಂದ್ರೆ ಇವನ್ನ ಹುರಿಬೋದು. ಇಲ್ಲಿ ಅಕ್ಕಿನ ಇಟ್ಟ ಚಾ ಚಾ ಕುದ್ ಕುದ್ದು ಇಟ್ಟಾಗೈತೋ ಏನು ಇಟ್ಟ ಇಟ್ಟಾಳ ಗೊತ್ತಿಲ್ಲ. ಇಲ್ಲ ನೋಡು, ಚಾ ಏಟಾಗೈತಲ್ಲ ಇದು. ಎಷ್ಟು ಹಾಕಿದಿ ನೀರು? ನೀರು ಸ್ವಲ್ಪ ಹಾಕ್ಯಾಳು ಏನೋ ಗೊತ್ತಿಲ್ಲ. ಆಕಿಗೆ ಅಂದ್ರೆ ಒಂದಿನ ಚಾ ಕಿಡ ಅಂದ್ರೆ ಹಿಂಗೆ ಮಾಡ್ಯಾವಡ್ರಿ. ಸ್ವಲ್ಪ ಆಗೈತೆ ಅದು ಚಾ. ಮಂದಾಗ ಆಗ್ಬಿಟ್ಟೈತಿ ಕುದ್ದು ಕುದ್ದು ಕುದ್ದು. ನಾನು ಸ್ವಲ್ಪ ನೀರು ಹಾಕಿನಿ. ಬಸ್ ಎಲ್ಲಿತ್ತದ ನೀರು ಬಸ್ ಎಲ್ಲ ಮಣ್ಣು ಬಿಟ್ಕೊಂಡೈತೆ ನಾವು ನೀರಾಗಿಟ್ಟು. ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಕಾಣಿಸ್ತಾ ಇಲ್ಲ. ಶೇಂಗಾ ಹುರಿತೀನಿ.
ಎಲ್ಲ ಮಣ್ಣು ಬಿಟ್ಕೊಂಬಂದೈತೆ ನೋಡ್ರಿ, ಇಷ್ಟು ತಕೊಂಡ ಇತ್ತು ಮಣ್ಣು. ಚಲೋ ಅದಾವ ಕಾಳು, ಗಟ್ಟಿ ಅದಾವು ಕಾಳು, ಚಲೋ ಅದಾವ. ಹುರಿತೀನಿ ಈಗ, ಹುರಿದು ತಿನ್ನೋಕೆ ಇಷ್ಟ. ಈಗ ರಾತ್ರಿಗೆ ಅಡುಗೆ ಸಾಂಬಾರು ಐತಿ, ಸಾಂಬಾರು ಐತಿ, ನುಗ್ಗೆಕಾಯಿ ಸಾರು, ಅನ್ನ ಮಾಡ್ತೀನಿ. ಈಗ ಚಾನ ಈಗ ಕುಡಿಯಾಕತ್ತೀವಿ, ಏಳುವರೆ ಆಗೈತೆ ಆಲೆ. ಅವರು ಈಗ ಬಂದ್ರು ನಮ್ಮ ಮನೆಯವರು. ಅವ್ರು ಬಂದ ಮೇಲೆನ ನಾವು ಚಹಾ ಕಾಸ್ಕೊಂಡು ಕುಡಿಯೋದು. ಅವ್ರು ಬಂದ ಮೇಲೆನ ಚಹಾ ಕಾಸ್ಕೊಂಡು ಕುಡಿಯೋದು. ಅದಕ್ಕಿಂತ ಮುಂಚೆ ಕಾಸೋದೇ ಇಲ್ಲ ನಾವು ಒಂದು ಸಲನೇ, ಯಾವಾಗಾರ ಒಂದು ಸಲ ಕಾಸಿರ್ತೀನಿ ತಲೆನೋವು ಏನಾರು ಇದ್ರೆ. ಅದಕ್ಕೆ ಅವರು ಲೇಟಾಗಿ ಬಂದ್ರೆ ಚಾನು ಲೇಟು. ಶೇಂಗಾ ಬೇರೆ ತಿಂತೀವಿ. ಈಗ ನಾನು ರೊಟ್ಟಿ ಮತ್ತು ಮಡ್ಕೆ ಕಾಳು ಉಳ್ದಾವ ಇನ್ನೂ ಒಂದು ಸ್ವಲ್ಪ. ರೊಟ್ಟಿ ಮಡ್ಕೆ ಕಾಳು ಪಲ್ಯ ಚಲೋ ಆಕೈತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಇವನ್ನೆಲ್ಲ ತಿಂದು ಚಹಾ ಕುಡ್ರಿಗೆ ನಾವು ಹೊಟ್ಟೆ ತುಂಬಿಡ್ತೈತಿ. ಸ್ವಲ್ಪ ಅನ್ನ ಮಾಡ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ ಈಗ. ಅದಕ್ಕೆ ಇವತ್ತು ನೈಟ್ ರುಟೀನ್ ಅಂದ್ರೆ ಶೇರ್ ಮಾಡ್ಕೊಳಕ್ಕಾಗಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ನಾನು ನೈಟ್ ರುಟೀನು. ಏನಿರುತ್ತೆ ಹೇಳ್ರಿ, ಅದೇ ಅಡುಗೆ ಮಾಡೋದು, ತಿನ್ನೋದು, ನಾವ್ಯಾಗ ತಿನ್ನಿಸೋದು, ಗುಳಿಗೆ ಹಾಕಿ ಮನ್ಗಿಸೋದು ಇಷ್ಟೇ. ನೋಡೋಣ, ನಾನು ಯಾವಾಗಾದರೂ ಶೇರ್ ಮಾಡ್ಕೊತೀನಿ. ಬಂದು ನೋಡ್ರಿ, ವಾ ಏನವ ಏನ ಚಿನ್ನಿ? ಆ ಹ್ಞೂ ಅವ್ಗ ಅವ್ವ ಅಂತ, ಅಪ್ಪಗನು ಅವ್ವ ಅಂತ, ಅಪ್ಪಗನ ಅವ್ವ ಅನ್ನೋದು.
ಜಿಂಕ್ ಚಿಕ್ಕಿನ್ ಡಿಂಕ್ ಚಿಕ್ಕಿನ್ ಡಿಂಕ್ ಚಿಕ್ಕಿನ್.
ಅವ್ರ ಅಪ್ಪ ಇವತ್ತು ವಾಕಿಂಗ್ ಮಾಡ್ಸಾಕತ್ತಾರ.
ವಾಕಿಂಗ್ ಅಲ್ಲ, ಆಟ ಆಡಕ್ ಕುಂತೀವಿ ನೋಡಿಲ್ಲ.
ಹಾಂ, ಆಟನ ಅದು?
ಜಿಂಕ್ ಚಿಕ್ಕಿನ್ ಜಿಂಕ್ ಚಿಕ್ಕಿನ್ ಜಿಂಕ್ ಚಿಕ್ಕಿನ್ ಜಿಂಕ್
ಆಟ ಆಡಕತ್ತಾರ ತಂದೆ ಮಗಳು. ಡ್ಯಾನ್ಸ್ ತೋರಿಸ್ತೀನಿ ರೀ.
ಮಾಡು ಮಾಡು ಮಾಡು
ಹ್ಞೂ ಆಡ್ರಿ. ಹೆಂಗೆ ಆಟ ಆಡೋದು?
ಮಾಡು ಜಿಂಕ್ ಚಿಕ್ಕಿನ್ ಜಿಂಕ್ ಜಿಂಕ್.
ಹಾಂ, ಏ ಕಿರ್ಚ್ಬಾರ್ದು, ಹಿಂಗೆ ಆಟ ಆಡ್ಸಿದ್ ಕಿರ್ಚೋದಿಕ್ಕೆ ಏನು ಮಾಡ್ಯಾರನ ಅನ್ನ ಹಂಗೆ.
ಹಾಂ ಹಾಂ ಇಡಿ. ಹಾಂ
ಹಾಂ,
ಈ ಕಡೆ ಈ ಕಡೆ. ಹ್ಞೂ ಈ ಕಡೆ ಒಳ್ಳೆ. ಹ್ಞೂ ಹಾಂ ಹಾಂ ಜಿಂಕ್ ಚಿಕ್ಕಿನ್ ಜಿಂಕ್ ಚಿಕ್ಕಿನ್ ಜಿಂಕ್.
ಉಬ್ಬಿಸ್ಕೊಂಡ್ ಕುಂತ ಮಾರಿ ಉಬ್ಬಿಸ್ಕೊಂಡು ಒಂದೇ ಏಟು, ಏನು ಜಾಸ್ತಿ ಹೊಡೆದಿಲ್ಲ. ಹ್ಞೂ ಹೊಡಿನವೇ ಹೊಡಿನವೇ.
ಹ್ಞೂ ಮತ್ತೀಗ ಮತ್ತೀಗ ಹ್ಞೂ ಮಾತಾಡೋಣ ನಾನು.
ಹ್ಞೂ
ಹಾಂ ಮಾತಾಡ. ಜಿಂಕ್ ಚಿಕ್ಕಿನ್ ಜಿಂಕ್ ಚಿಕ್ಕಿನ್ ಜಿಂಕ್ ಚಿಕ್ ಜಿಂಕ್. ನೀ ಮಾಡು ನೀ ಮಾಡು ನೀ ಮಾಡು ನೀ ಮಾಡು.
ಕಿರ್ಚೋದೊಂದೇ ಹಾಕಿದ್ದು ಕೆಲಸ.
ಜಿಂಕ್ ಚಿಕನ್ ಜಿಂಕ್ ಚಿಕನ್ ಜಿಂಕ್ ಚಿಕನ್.
ಏನಾಗೈತಿ ಇವತ್ತು ನಮ್ಮ ಅಪ್ಪಗಂತಾಳಕಿ, ಎಂದೂ ಇರ್ಲಾರ್ದತ್ ಇವತ್ತು ಆಟ ಆಡಕತ್ತು ಬಿಟ್ಟಾನ ಅಂತಂದು.
ಹ್ಞೂ ಬಾ. ಹ್ಞೂ ಹ್ಞೂ
ಹ್ಞೂ
ಫ್ರೆಂಡ್ಸಾ ನಾವಿಬ್ರು? ಹ್ಞೂ ಎಲ್ಲಿಗೋನು ಹೊರಗ?
ಹೊರಗೆ ಹೋಗೋಣಂತ. ಮಳೆ ಬರಾಕತ್ತೈತೆ ಅಲ್ಲಿ, ಮಳೆ ಬರಾಕತ್ತೈತಿ ಬರ್ರಿ, ತೋದೈತಲ್ಲಿ ಎಲ್ಲ.
ಅಯ್ಯೋ ಮಳೆ ಬರ. ನಾವು ಫ್ರೆಂಡ್ಸಾ? ಹ್ಞೂ ಸ್ಕೂಲಿಗೆ ಹೋಗೋಣ.
ಹ್ಞೂ ಹ್ಞೂ
ಈ ಕಡೆ ಈ ಕಡೆ ಹಿಂಗೆ. ಹಾಂ ನೋಡಿ, ಹಿಂಗ ಟಿಂಗ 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 ಸ್ಕೂಲಿಗೆ ಹೋಗೋದು. ಹ್ಞೂ ಟಿಂಗ ಟಿಂಗ. ಹ್ಞೂ
ಬಾ, ಹಂಗ ಬಾ, ವಾಪಸ್ ಬಾ. ಹ್ಞೂ ಇವತ್ತು ಓಡಾಡ್ಸೀನಿ ಮಧ್ಯಾಹ್ನ.
ನೋಡಿ ನಾವಿಬ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೈ ಇಟ್ಕೊಂತಾರ.
ಅಯ್ಯಯ್ಯ, ಅಲ್ಲಿಗೆ ನಿಂತ್ಲು.
ಬಾ.
ಎಲ್ಲ ಕ್ಲೀನ್ ಮಾಡೀನಿ, ನಿನ್ನೆ ವಿಡಿಯೋದೊಳಗೆ ತೋರ್ಸೀನಿ. ಇವತ್ತು ಮತ್ತೆ ಈಗ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಎಲ್ಲ ಕ್ಲೀನ್ ಅಡುಗೆ ಮನೆ.
ಅಡುಗೆ ಮನೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇವು ಅಲ್ಲಿ ನೋಡಿ ಹಂಗೆ ಬರ್ತಾಳ.
ಬಂದು ಬಂದು
ಕರ್ಕೊರಿ ಹಂಚು ನೋಡಲ್ಲೇ, ಕರ್ಕೊಂಡವ್ರಿ ಹೊರಗೆ ಹಂಚ್ನ್ಯಾಗ ಕೈ ಇಟ್ಟು ಹೊತ್ತತಾವು.
ಬಾ.
ಅಡುಗೆ ಮನೆ ಕ್ಲೀನ್ ಮಾಡಿ ನೋಡಿ ಇದನ್ನೆಲ್ಲ ಕೆಳಗಿಂದ ಒರೆಸಿ ಧೂಳ ಒರೆಸಿ ಇಟ್ಟಿನಿ.
ಹ್ಞೂ ಹ್ಞೂ
ಒಂದು ತಿಂಗಳಾಗೈತಲ್ಲ, ಹಾಲು ಎಷ್ಟೊಂಡ ಹೊಲಸಾಗಿತ್ತು.
ಹ್ಞೂ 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 ಹ್ಞೂ
ಏ ನಿಧಾನ ನಿಧಾನ.
ಮತ್ತೆ ಹ್ಞೂ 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 ಹ್ಞೂ
ಹ್ಞೂ ನೋಡಿ ಒಂದು ಸೈಡೇ ಒಂದು ಸೈಡ್ ಇದಾಗ್ಬಿಟ್ಟು ಸುಟ್ಟು ಒಂದು ಸೈಡ್ ಹಂಗಾದು ಮಿಕ್ಸ್ ಮಾಡಲಿಲ್ಲಲ್ಲ, ಬರೀ ಅವ್ರನ್ನ ನೋಡ್ಕೊಂಡು ಕುತ್ಕೊಂಡು. ನೋಡಿರಿ ಚಹಾ ಸ್ವಲ್ಪ ಮಾಡ, ನಾನು ಸ್ವಲ್ಪ ಕುಡಿತೀನಿ. ಹ್ಞೂ ಸಾಕು, ಇಲ್ಲಿಗೆ ಸ್ಟಾಪ್ ಸ್ಟಾಪ್.
ಆಯ್ತು, ಚಾ ಕುಡಿನ, ಚಾ ಕುಡಿದ್ಬಿಟ್ಟು ಹ್ಞೂ ಮಿಕ್ಕಿದ್ದೀಗ.
ಹ್ಞೂ ಹ್ಞೂ ಹಾಂ
ಹ್ಞೂ
ಆಕಿ ನಮಿತಾಗ ನೋಡ್ಕೊರಿ ಟೇಬಲ್ ಸೊಪ್ಪು ಸಣ್ಣ.
ನೋಡಿದೆ ಕುಂತೆ.
ಹ್ಞೂ ಕುಚ್ಚುತ್ತ ಶೆಕಿ ಹೊರಗೆ ಮಳೆ ಆದ್ರೆ ಒಳಗೆ ಶೆಕಿ. ತಿಂದ್ಯಾನು? ಹ್ಞೂ
ಮಮ್ಮಿ ಜಾಸ್ತಿ ತಿನ್ಬೇಡ, ಪಿತ್ತಾಗತ್ತ.
ಹ್ಞೂ
ಹ್ಞೂ
ಶೇಂಗಾ ತಿನ್ನಕತ್ತೀವಿ, ಮಳೆ ಬರಾಕತ್ತೈತಿ. ನಮ್ಮ ನವ್ಯಾನು ತಿನ್ನಕತ್ತ. ಹ್ಞೂ ತಿನ್ನು, ಚಂದಾಗ ಅಗದು ನುಂಗು. ಹ್ಞೂ ಹ್ಞೂ ಅಯ್ಯಯ್ಯೋ ದೇವ್ರೇ, ಕೋಪ. ಹ್ಞೂ ಹ್ಞೂ ಒಂದ್ರದ ನಾಲ್ಕದು. ಹ್ಞೂ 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 ಯಾಕ ಒಳ್ಳೆ ತಿನ್ನಕತ್ತ. ಹ್ಞೂ ಚಂದಾಗ ಅಗದು ನುಂಗು, ಹಂಗ ಗುಳುಮ್ ಗುಳುಮ್ ನುಂಗ್ಬೇಡ. ಹ್ಞೂ ಈಕೇನು ಈ ಪರಿ ಫಾಸ್ಟಾಗಿ ಮಾಡಕತ್ತ.
ಹೌದಾ?
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಈಗ ನಮಿತಾ ಮತ್ತು ಅವರಪ್ಪ ಅಕ್ಕಿ ತರಕ್ಕೆ ಹೋಗ್ಯಾರ. ಮೊನ್ನೆ ಹೋಗಿದ್ದೆ ನಾನು ಅಲ್ಲಿ, ಅಕ್ಕಿಗೆ ರೊಕ್ಕ ಸಾಲಿಲ್ಲ, ಕಡಿಮೆ ತೊಗೊಂಡು ಹೋಗ್ಬಿಟ್ಟಿದ್ದೆ, ಆಗತ್ತೆ ಬಿಡು ಅಂತಂದು. ಬಟ್ ಇದು ಕ್ರೀಮ್ ಅದೆಲ್ಲ ತೊಗೊಂಡಲ್ಲ, ಅದು ಎಕ್ಸ್ಟ್ರಾ ಖರ್ಚಾಯಿತು. ಹಾಗಾಗಿ ಇವತ್ತು ತೊಗೊಂಬರಕ್ಕೆ ಹೋಗ್ಯಾರ ಅಕ್ಕಿನ. ಇಬ್ಬರು ತಂದೆ ಮಗಳು ಹೋಗ್ಯಾರ. ನಮಿತಾ ನಾನು ಹೊಕ್ಕಿ ನಾನು ಹೊಕ್ಕಿನ ಅಂತ ಮೊನ್ನೆ ಅನ್ನಕತ್ತಿದ್ಲು. ಸರಿ ನಾಳೆ ಹೋಗುವಂತಿ ಬಿಡು ನೀನು ಅಂತಂದು ಹೇಳಿದ್ದೆ. ಅದಕ್ಕೆ ಈಗ ಹೋಗ್ಯಾಳ ಅಕ್ಕಿ ಅವ್ರ ಅಪ್ಪನ ಜೊತೆಗೆ. ನಾವಿಬ್ಬರು ಆಗಿದ್ವಿ, ಹಾಗೆ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಒಬ್ಬರು ಸಿಸ್ಟರ್ ಕವಿತಾ ಅನ್ನೋರು, ನಮ್ಮ ನಮಿತಂದು school fees ಎಷ್ಟಾಗುತ್ತೆ ಒಂದು ವರ್ಷಕ್ಕೆ ಖರ್ಚು ಅಂತಂದು ಕೇಳಿದರು. ಅದಕ್ಕೆ ಅದ್ರ ಬಗ್ಗೆ ಹೇಳಿದ್ರಾಯ್ತು ಈ ವಿಡಿಯೋದೊಳಗನ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ ವಿಡಿಯೋನ ಫ್ರೆಂಡ್ಸ್. ಏನಪ್ಪ ಅಂದರೆ, ಈಗ ನೋಡಿರಿ, ನಾವು ಅವರು ಚಲೋ ಸ್ಕೂಲಿಗೆ ಹಾಕ್ಯಾರ, ಇವ್ರು ಚಲೋ ಸ್ಕೂಲಿಗೆ ಹಾಕ್ಯಾರ, ಆ ದೊಡ್ಡ ಸ್ಕೂಲ್ ಐತಿ, ಲಕ್ಷಗಟ್ಟಲೆ ಪೇ ಸ ಇದು ಫೀಸ್ ಐತಿ, ಅಲ್ಲಿ ಹಾಕಬೇಕು ಇಲ್ಲಿ ಹಾಕಬೇಕು ಅನ್ನೋ ಒಂದು ಮನೋಭಾವನೆ ಇರುತ್ತೆ ಬೇರೆ ಬೇರೆಯವ್ರನ್ನ ನೋಡಿದಾಗ. ಬಟ್ ಆ ಮನೋಭಾವನೆ ಎಲ್ಲರಿಗೂ ಬರಬಾರ್ದು. ಅನ್ ಅದರಲ್ಲೂ ನಮ್ಮ ಅಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ನಮ್ಮ ಸ್ಯಾಲ್ರಿ ಎಷ್ಟೈತಿ, ನಮ್ಮ ಖರ್ಚು ಒಂದು ವರ್ಷಕ್ಕೆ ಎಷ್ಟಾಗುತ್ತೆ, ಎಷ್ಟು ಬರುತ್ತೆ ಎಷ್ಟಿಲ್ಲ ಅದನ್ನೆಲ್ಲ ತಿಳ್ಕೊಂಬಿಟ್ಟು ನಾವು ಸ್ಕೂಲ್ಗೆ ಸೇರಿಸ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಾವು ಸ್ಕೂಲ್ಗೆ ಫೀಸ್ ಜಾಸ್ತಿ ಕಟ್ಟಿದ್ರೆ ಅದು ಒಂದು ಎಜುಕೇಷನ್ ವ್ಯಾಲ್ಯೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಅದೆಲ್ಲ ಭ್ರಮೆ ಫ್ರೆಂಡ್ಸು. ಈಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತೆ, ಅದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಸ್ಕೇಟಿಂಗು ಅದು ಇದು ಅಂತೇಳಿ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸನ್ನು ಇಟ್ಟಿರ್ತಾರೆ. ಅದನ್ನೇನು ಅವರೇನು ವಾರ ವಾರ ದಿನಾಲೂ ಮಾಡ್ಸೋಂಗಿಲ್ಲ, ವಾರದಾಗ ಒಂದು ಪೀರಿಯಡ್ ಮಾತ್ರ ಇಟ್ಟಿರ್ತಾರೆ. ಇವಾಗ ಸ್ವಿಮ್ಮಿಂಗ್ ಇತ್ತು ನಮಿತಾಗ ಹಳೆ ಸ್ಕೂಲಲ್ಲಿ. ಹಿಂದಕ್ಕೆ ಸರ್ಕೊಂತ ಹ್ಞೂ ಅದೇ ಸ್ವಿಮ್ಮಿಂಗ್ ಏನಾದರೂ ಇತ್ತಂದರೆ ವಾರದಾಗ ಒಂದೇ ಪೀರಿಯಡ್ ಮಾಡ್ತಾರೆ. ಅದ್ರಾಗ ಎಷ್ಟು ಕಲಿತಾರೆ ಹೇಳ್ರಿ? ಒಂದು ಹತ್ತು ತಿಂಗ್ಳದಾಗ ವಾರದಾಗ ಒಂದು ಸಲ ಕಲ್ತ್ರೆ ಅವ್ರಿಗೇನು ಪರ್ಫೆಕ್ಟಾಗಿ ಕಲಿಯೋದೂ ಇಲ್ಲ, ಏನಿಲ್ಲ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ನಾವು ಯೂನಿಫಾರ್ಮ್ ಅದ್ರದ್ದು ಸ್ವಿಮ್ಮಿಂಗು ಡ್ರೆಸ್ ತೊಗೋಬೇಕು, ಅದ್ರದ್ದು ಎಕ್ಸ್ಟ್ರಾ ಖರ್ಚಾಗುತ್ತೆ. ಈಗ ಸ್ಕೇಟಿಂಗಿಗೆ ಸೇರಿಸಿದ್ರೆ ಅದಕ್ಕೆ ಮತ್ತೆ ಬೇರೆ ಬೇರೆ ತೊಗೋಬೇಕಾಗುತ್ತೆ. ಅದಕ್ಕೆ ಅದಕ್ಕೆ ಆದಂಥ ಒಂದು ಡ್ರೆಸ್ ಕೋಡ್ ಇರುತ್ತೆ, ಅದನ್ನೆಲ್ಲ ತೊಗೋಬೇಕಾಗುತ್ತೆ. ಆಮೇಲೆ ಕರಾಟೆ ಕರಾಟೆನೂ ಇರುತ್ತೆ ಒಂದೊಂದು ಸ್ಕೂಲಲ್ಲಿ. ಈಗ ನಮ್ಮ ನಮಿತಾ ಹೋಗ್ತಾಳ್ರಿ, ಆ ಸ್ಕೂಲಲ್ಲಿ ಕರಾಟೆ ಐತಿ. ಎಲ್ಲ ಸೇರಿಸಿನ ನಾವು ಅವ್ರು ತೊಗೊತಾರೆ ಹೊರತು ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊತಾ ಇಲ್ಲ. ಈ ಸ್ಕೂಲ್ ಮಾತ್ರ ನಂಗೆ ಭಾಳ ಇಷ್ಟ ಆಯಿತು. ಮತ್ತು ಫೀಸು ಎಷ್ಟಪ್ಪ ಅಂತಂದ್ರೆ ನಮ್ಮ ನಮಿತಂದು ಈಗ ನಾವು ಸೆವೆಂತಿಗೆ ಸೇರಿಸಿದ್ವಿ ನೋಡಿರಿ, ಎಲ್ಲ ಟೋಟಲ್ ಎಲ್ಲ ಸೇರಿ ಐವತ್ತೇಳು ಸಾವಿರ ರೂಪಾಯಿ ತೊಗೊಂಡ್ರು. ಎಕ್ಸ್ಟ್ರಾ ಏನೂ ತೊಗೊಂಡಿಲ್ಲ, ಕಡಿಮೆನೂ ಕೂಡ ತೊಗೊಂಡಿಲ್ಲ. ಐವತ್ತೇಳು ಸಾವಿರ ರೂಪಾಯಿದಲ್ಲಿ ಒಂದು ವರ್ಷದ್ದೆಲ್ಲ ಮುಗಿದು ಹೋಯಿತು. ಅದೇ ನಾವು ಮುಂಚೆ ಹಾಕಿದ್ವಿ ನೋಡಿರಿ ಸ್ಕೂಲು, ಆ ಸ್ಕೂಲಲ್ಲಿ ನಮ್ಮ ನಮಿತಾ ನರ್ಸರಿಯಿಂದ ಸಿಕ್ಸ್ತ್ವರೆಗೂ ಕಲಿತ್ಲು. ಬಟ್ ಏನು ಉಪಯೋಗ ಆಗಲಿಲ್ಲ. ಫಸ್ಟಿಗೆ ನಾವು ಹಾಕಿದಾಗ ಸ್ಟೇಟ್ ಸಿಲೆಬಸ್ಸೇ ಇತ್ತದು. ಆಕೆ ಯು ಕೆ ಜಿನ ಯು ಕೆ ಜಿ ಮುಗಿಸಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಬಂದಾಗನ ಇದು C B S C syllabus ತೊಗೊಂಬಂದರು. ಈ C B S C syllabus ಓದಿದ್ರೆ best, I C S C syllabus ಓದಿದ್ರೆ ಬೆಸ್ಟು, ಸ್ಟೇಟ್ ಸಿಲೆಬಸ್ಗೆ ಏನೂ ವ್ಯಾಲ್ಯೂ ಇಲ್ಲ ಅಂತ ಕೆಲವೊಬ್ರು ತಿಳ್ಕೊಂಡಿರ್ತಾರೆ. ಬಟ್ ಏನಪ್ಪ ಅಂತಂದರೆ ಸ್ಟೇಟ್ ಸಿಲೆಬಸ್ ಮಾಡೋದ್ರಿಂದ ನಮ್ಮ ಸ್ಟೇಟಲ್ಲಿನ ಯಾವುದಾದ್ರೂ ನಾವು ಗೌರ್ಮೆಂಟ್ ಜಾಬ್ ತೊಗೋಬೇಕು, ಮಕ್ಕಳಿಗೆ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇದ್ದರೆ ಸ್ಟೇಟ್ ಸಿಲೆಬಸ್ಸು ತುಂಬ ಒಳ್ಳೆಯದು. ಈಗ K A S, F D A, S D A ಈ ಎಲ್ಲ ಎಕ್ಸಾಮು, ಟೀಚರ್ ಎಕ್ಸಾಮು ಈ ಥರ ನಮ್ಮ ಕರ್ನಾಟಕ ಸರ್ಕಾರದಲ್ಲೇ ಇರುವಂಥ ಗೌರ್ಮೆಂಟ್ ಜಾಬ್ಗೆ ನಾವು ಮಕ್ಕಳನ್ನ ರೆಡಿ ಮಾಡಬೇಕು ಅಂದರೆ ಸ್ಟೇಟ್ ಸಿಲೆಬಸ್ಸೇ ಬೆಸ್ಟ್ ಫ್ರೆಂಡ್ಸ್. ಅದ್ರ ಸಿಲೆಬಸ್ಸಿಂದನೇ ಎಲ್ಲ ಕ್ವಶನ್ ಪೇಪರು ರೆಡಿ ಆಗುತ್ತೆ. ಆಮೇಲೆ ಈಗ C B S C syllabus ಅಂದರೆ ನಾವು ಔಟ್ ಆಫ್ ಸ್ಟೇಟ್ಗೆ ಏನಾದರೂ ಅಷ್ಟು ಟ್ರಾನ್ಸ್ಫರ್ ಆಗಿ ಹೋಗೋರು, ಔಟ್ ಆಫ್ ಕಂಟ್ರಿ ಕಂಟ್ರಿ ಎಲ್ಲ ಇದು ಸ್ಟೇಟಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋವಂಥ ಒಂದು ಇಂಟ್ರೆಸ್ಟ್ ಇದ್ದರೆ ಸಿ ಬಿ ಎಸ್ ಸಿ ತೊಗೋಬೋದು. ಇನ್ನು I C S C ಅಂದರೆ ಇಂಟರ್ನ್ಯಾಷ್ನಲ್ಗೆ ಎಜುಕೇಷನ್ಗಾಯಿತು, ಕೆಲಸಕ್ಕಾಯ್ತು, ಬೇರೆ ನಾವು ದೇಶಕ್ಕೆ ಕಳಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನೋ ಒಂದು ಆಸೆ ಇದ್ದವರು I C S C ಒಳಗೆ ಹಾಕ್ತಾರೆ. ಅದೆಲ್ಲ ನಮ್ಗಂತೂ ಆ ಥರ ಏನಿಲ್ಲ, ಅದೃಷ್ಟ ಇದ್ದವರು ಕೂಡ ಅವರ ಟ್ಯಾಲೆಂಟು, ಅವರೊಂದು ಕೆಪ್ಯಾಸಿಟಿ ಮೇಲೆ ಎಲ್ಲಾದರೂ ಹೋಗಿ ಕೆಲಸ ಮಾಡ್ಬೋದು. ಅದಕ್ಕೂ ಕೂಡ ಎಲ್ಲ ಅವಕಾಶ ಇರುತ್ತೆ. ಹಾಗಂತ ನಾವು ಸ್ಟೇಟ್ ಸಿಲೆಬಸ್ನ ಕೀಳಾಗಿ ನೋಡಬಾರ್ದು. ಸಿ ಬಿ ಎಸ್ ಸಿ ಮತ್ತು I C S C ತುಂಬ ಒಂದು ಹೈ ಲೆವೆಲಲ್ಲಿ ಈಗ ಎಲ್ಲರೂ ನೋಡ್ತಾ ಇದ್ದಾರೆ. ಆ ಥರ ಏನಿಲ್ಲ ಫ್ರೆಂಡ್ಸು, ಅದಕ್ಕೆ ಆದಂಥ ವ್ಯಾಲ್ಯೂ ಇದ್ದೇ ಇರುತ್ತೆ. ನಮ್ಮ ನಮಿತಂದು school fees ಅಷ್ಟು ಆಯಿತು. ಫಸ್ಟಿಗೆ ನಾವು ನಮಿತಾಗ ಸೇರಿಸಿದಾಗ, ನರ್ಸರಿ ಸೇರಿಸಿದಾಗನ ಇಪ್ಪತ್ತೈದು ಸಾವಿರ ಕೊಟ್ಟು ಸೇರಿಸಿದ್ವಿ, ಎಲ್ಲ ಖರ್ಚು ಬಂದು. ಅವಾಗ ಕಡಿಮೆ ಇತ್ತು ಆ school fees, ಮತ್ತು ಅದು ಎಜುಕೇಷನ್ ಕೂಡ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಹಾಕಿದ್ವಿ. ಬಟ್ ಬರ್ತಾ ಬರ್ತಾ ಸ್ಕೂಲ್ ಎಜುಕೇಷನ್ ಏನೂ ಇಲ್ಲ, school fees ಹೈ ಆಗ್ತಾ ಹೋಯ್ತು ಹೊರತು ಎಜುಕೇಷನ್ ಡೌನ್ ಆಗ್ತಾ ಬಂತು. ಹಾಗಾಗಿ ಇವಾಗ ನೋಡಿರಿ, ನಾವು ಒಂದು ಲಕ್ಷ ರೂಪಾಯಿ ಕಟ್ತೀವಿ ಅಂತಲೇ ಇಟ್ಕೊಳ್ರಿ, ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೋಗಲಿ ಬೇಡ ಅನ್ನೋಂಗಿಲ್ಲ. ನಮ್ಮ ಮಕ್ಕಳು ಇಂಪ್ರೂವ್ ಆಗ್ತಾ ಇದ್ದಾರಾ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರಾ ಇಲ್ಲ. ಕೆಲವೊಂದು ಮಕ್ಳಿಗೆ ಓದೋಕನ ಬರಲ್ಲ, ಅಂಥ ಮಕ್ಕಳಿಗೆ ಒಂದೊಂದು ಲಕ್ಷ ರೂಪಾಯಿ ಕಟ್ಟಿ ಸ್ಕೂಲಿಗೆ ಹಾಕೋದ್ರಿಂದ ಏನು ಪ್ರಯೋಜನ ಐತೆ ಹೇಳ್ರಿ? ಏನು ಪ್ರಯೋಜನ ಇಲ್ಲ. ಹಾಗಾಗಿ ನಾನು ನನ್ನ ಪ್ರಕಾರ ನಮ್ಗೆ ಎಷ್ಟು ಆಗುತ್ತಾ ಅಷ್ಟರಲ್ಲೇ ನಾವು ಸ್ಕೂಲನ್ನು ಹುಡುಕಿ ಸೇರಿಸ್ಬೇಕಾಗುತ್ತಾ ಫ್ರೆಂಡ್ಸ್. ನಮ್ಮ ನನ್ನ ಅಭಿಪ್ರಾಯ ಅಂತೂ ಹಿಂಗೈತಿ. ಇವಾಗ ನಮ್ಮ ತಂಗಿ ಮಗನಿಗೂ school fees ಎಷ್ಟು ಅಂತ ಕೇಳಿದರು ಮೊನ್ನೆ ಒಬ್ಬರು. ನಮ್ಮ ತಂಗಿಗೂ ಹೇಳಿದೆ ನಾನು, ಕಡಿಮೆನೇ ಇರಲಿ ಫೀಸು, ಆಮೇಲೆ ದೊಡ್ಡ ದೊಡ್ಡ ಸ್ಕೂಲನ್ನು ಹುಡ್ಕೊತ ಹೋಗಕ್ಕೆ ಹೋಗ್ಬೇಡ್ರಿ. ಈಗ ಎರಡು ವರ್ಷ L K G U K G ಎಲ್ಲ ಸ್ಕೂಲಲ್ಲಿ ಕಲ್ಸೋದು ಅದ. ಸಿ ಬಿ ಎಸ್ ಸಿಯಲ್ಲಿನ ಅದನ್ನ ಕಲಿಸ್ತಾರೆ, ಸ್ಟೇಟಲ್ಲಿನ ಅದನ್ನೇ ಕಲಿಸ್ತಾರೆ. ಈಗ ಏನಪ್ಪ ಅಂದರೆ A B C D one two three rhymes, ಆಮೇಲೆ ವೆಜಿಟೇಬಲ್ಸು, ಫ್ರೂಟ್ಸ್ ನೇಮು ಅವೆಲ್ಲ ಬೇಸಿಕ್ ಎಲ್ಲ ಕಲಿಸ್ತಾರೆ. L K G U K ಜಿಯಲ್ಲಿ ಎಲ್ಲ ಸ್ಕೂಲಲ್ಲಿ ಅದೇ ಕಲಿಸೋದು. ಇವಾಗ ಸದ್ಯಕ್ಕೆ ಇಲ್ಲೇ ಎಲ್ಲಾದರೂ ಹತ್ತಿರದಲ್ಲಿ ಹಾಕ್ರಿ ಅಂತ ನಾನು ಕೂಡ ಹೇಳಿದ್ದೆ. ಅವ್ರಿಗೂ ಕೂಡ ಮುಂಚೆನೇ ಪ್ಲ್ಯಾನ್ ಮಾಡಿದರು, ಮನೆ ಹತ್ರನ ಕರ್ಕೊಂಡೋಗಿ ಕರ್ಕೊಂಬಂದುಬಿಟ್ರೆ ಆಗೋತು. ಆಮೇಲೆ ಎಲ್ಲ ಸೇರಿ ಅವ್ರದ್ದು ಒಂದು ಇಪ್ಪತ್ತೇಳು ಸಾವಿರ ಆಗೈತಂತ ನಮ್ಮ ಎತ್ತಾರ ಕೂಡ. ಅಂದರೆ ಹತ್ತು ಸಾವಿರ ರೂಪಾಯಿ ಡೊನೇಷನ್ನು ಫೀಸು ಎಲ್ಲ ಸೇರಿ ಹತ್ತು ಸಾವಿರ ಅಂತ. ಫಸ್ಟಿಗೆ ಹತ್ತು ಸಾವಿರ ರೂಪಾಯಿ ಕಟ್ಟ ಎಲ್ಲರಿಗೆ ಹತ್ತು ಸಾವಿರ ತೊಗೊಂಡ್ರಂತ. ಬಟ್ ಇವರು ನಮ್ಮ ಮಾದೇವರ ಅತ್ತಿ ಅಲ್ಲೇ ಕೆಲಸ ಮಾಡ್ತಿದ್ರು, ಆಯಾ ಕೆಲಸ. ಹಾಗಾಗಿ ಇವ್ರಿಗೆ ಮೂರು ಸಾವಿರ ರೂಪಾಯಿ ಬಿಟ್ಟು ಏಳು ಸಾವಿರ ರೂಪಾಯಿ ತುಂಬಿಸ್ಕೊಂಡಾರಂತ. ಈ ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಕಟ್ಕೊತ ಹೋಗೋದು ಅಷ್ಟೇ, ಇನ್ನೇನಿಲ್ಲ. ಮತ್ತು ಅವ್ರಿಗೆ ಅನುಕೂಲನ ಆಯಿತು, ಮೂರು ಸಾವಿರ ರೂಪಾಯಿ ಕಡಿಮೆನೂ ಕೂಡ ಮಾಡಿದರು. ಸ್ಕೂಲನ್ನು ಹತ್ತಿರ ಐತಿ, ಅವ್ರಿಗೂ ಕೂಡ ಅನುಕೂಲ ಆಯಿತು. ಇನ್ನು ನಮ್ಮ ನಮಿತಂದು ಹೋದ ವರ್ಷ ಐವತ್ತೇಳು ಸಾವಿರ ರೂಪಾಯಿ ಬಂತು. ಈ ವರ್ಷ ಇನ್ನೂ ಕಡಿಮೆ ಆಗುತ್ತಾ ಅಂತಂದು ಹೇಳ್ಯಾರ. ಈ ವರ್ಷ ಯಾಕೆ ಕಡಿಮೆ ಆಗುತ್ತಾ, ನಾವು ಇನ್ನೂ ಜಾಸ್ತಿ ಆಗುತ್ತೆ ಏನೋ ಹೈಸ್ಕೂಲೆಲ್ಲ ಜಾಸ್ತಿ ಆಗುತ್ತಾನ ಅಂದ್ಕೊಂಡ್ವಿ. ಬಟ್ ಮೊನ್ನೆ ನಾವು ರಿಸಲ್ಟಿಗೆ ಹೋದಾಗ ಎಲ್ಲ ಕೇಳ್ಕೊಂಬಂದ್ವಿ, ಇಲ್ಲ ಈ ವರ್ಷ ನಿಮ್ಗೆ ಇನ್ನೂ ಕಡಿಮೆ ಆಗುತ್ತೆ, ಯಾಕಂದ್ರೆ ನೀವು ಓಲ್ಡ್ ಸ್ಟೂಡೆಂಟ್ ಅಲ್ವಾ, ಹಾಗಾಗಿ ರೀ ಅಡ್ಮಿಷನ್ ಅವ್ರಿಗೆ ಕಡಿಮೆ ಆಗುತ್ತೆ. ಐದು ಸಾವಿರ ರೂಪಾಯಿ ಈಗ ಆಲ್ರೆಡಿ ನಾವು ಕಟ್ಟಿಬಿಟ್ಟಿದ್ದೀವಿ. ಡಿಸೆಂಬರ್ ತಿಂಗಳೊಳಗನ ಐದು ಸಾವಿರ ರೂಪಾಯಿ ಕಟ್ಟಿ ನೀವು ಸೀಟನ್ನು ರಿಸರ್ವೇಷನ್ ಮಾಡ್ಕೊಳ್ರಿ ಅಂದ್ರೆ ಅವ್ರಿಗೆ ಕನ್ಫರ್ಮ್ ಆಗುತ್ತೆ ಎಷ್ಟು ಮಕ್ಕಳು ಉಳಿತಾವೆ, ಎಷ್ಟು ಮಕ್ಕಳು ಹೋಗ್ತಾವೆ ಅನ್ನೋದು. ಮತ್ತು ನೀವು ಅಡ್ಮಿಷನ್ಗೆ ಅವ್ರಿಗೆ ಅನುಕೂಲ ಆಗುತ್ತಾ ಅನ್ನೋ ಒಂದು ಅವರ ಉದ್ದೇಶದಿಂದ ನಮ್ಗೆ ಐದು ಸಾವಿರ ರೂಪಾಯಿ ಕಟ್ಟಕ್ಕೆ ಹೇಳಿದ್ರು ಎಲ್ಲರಿಗೂ. ಐದು ಸಾವಿರ ರೂಪಾಯಿ ಕಟ್ಟಿ ರಿಜ ರಿಸರ್ವೇಷನ್ ಮಾಡ್ಕೊಂಡಿದ್ದೀವಿ. ಈ ವರ್ಷ ಒಂದು ನಾಲ್ಕು ಸಾವಿರ ಕಡಿಮೆ ಆಗುತ್ತೆ ಫ್ರೆಂಡ್ಸ್ ನಮ್ಗೆ. ಯಾಕಂದ್ರೆ ಬುಕ್ಸ್ ಬುಕ್ಸಿಂದ ಅಂದ್ರೆ ತೊಗೊಂಡ ತೊಗೊತಾರೆ, ಯೂನಿಫಾರ್ಮ್ದು uniform, bag, lunch bag, school bag, ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಶೂಸು, ಇದೆಲ್ಲ ಕಡಿಮೆ ಆಗುತ್ತೆ ನಮಗೆ. ಅದು ಎಲ್ಲ ಸೇರಿ ಒಂದು ನಾಲ್ಕು ಸಾವಿರ ರೂಪಾಯಿ ಉಳಿತೈತಿ. ಆ ಸ್ಕೂಲಿಗೆ ಕಂಪೇರ್ ಮಾಡಿದರೆ ಈ ಸ್ಕೂಲ್ ಫೀಸನ್ನು ಕಡಿಮೆ ಐತಿ, ಈ ಸ್ಕೂಲಲ್ಲಿ ಎಜುಕೇಷನು ಕೂಡ ಚೆನ್ನಾಗೈತಿ. ನಾವು ಚೇಂಜ್ ಮಾಡಿದ್ದಕ್ಕೂ ಒಳ್ಳೇದಾಯಿತು ಅನ್ಸುತ್ತೆ. ನೀವು ಕೂಡ ಅಷ್ಟೇ, ನಿಮ್ಮ ಮಕ್ಳು ಏನಾದರೂ ಸ್ಲೋ ಇದ್ದರೆ ಎಕ್ಸ್ ಇದರಲ್ಲಿ ಎಜುಕೇಷನ್ದೊಳಗೆ ಕಲಿಕೆಯಲ್ಲಿ ಅವರು ಸ್ಲೋ ಅದಾರಂದ್ರೆ ಆದಷ್ಟು ಬೇಗ ನೀವು ನಿಮ್ಮ ಮಕ್ಕಳನ್ನ ಸ್ಕೂಲ್ ಚೇಂಜ್ ಮಾಡ್ಕೊಳ್ರಿ. ಒಳ್ಳೆ ಸ್ಕೂಲ್ ಇರ್ತಾವೆ, ಕಡಿಮೆ ಫೀಸ್ ಇದ್ರೂ ಚಿಕ್ಕ ಸ್ಕೂಲು ಅಂತ ನಾವು ನೋಡಿ ಹಿಂಜರಿಯೋದು ಬೇಡ. ಅದೇ ಸ್ಕೂಲಲ್ಲಿ ಅಂಥ ಸ್ಕೂಲಲ್ಲೇ ಎಜುಕೇಷನ್ ಚೆನ್ನಾಗಿರುತ್ತೆ. ಈಗ ನಾವು ಹಾಕಿರೋ ಸ್ಕೂಲನ್ನು ಏನು ಚಿಕ್ಕದಲ್ಲ, ಇವಾಗ ತುಂಬ ದೊಡ್ಡದಾಗಿ ಬೆಳೆದೈತಿ. ಎಲ್ಲೆಲ್ಲಿಯವರೋ ಬಂದು ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಕನಕಪುರ ರೋಡ್ದಿಂದ ಬರ್ತಾರಂತ, ಆರ್ ಆರ್ ನಗರದಿಂದ ಬರ್ತಾರಂತ. ಮೊನ್ನೆ ನಾನು ರಿಸಲ್ಟ್ಗೆ ಹೋದಾಗ ಒಬ್ಬರು ಬಂದಿದ್ದರು ಹೊಸದಾಗಿ ಅಡ್ಮಿಷನ್ ಮಾಡ್ಸೋಕೆ. ಒಂದೊಂದು ಲಕ್ಷ ರೂಪಾಯಿ ಎಲ್ಲಿಂದ ತರೋಣ ನಾವು, ಚಿಂತೆ ಆಗಿಬಿಟ್ಟಿತ್ತು. ಮತ್ತು ಈ ಸ್ಕೂಲ್ ಬಗ್ಗೆ ಹೇಳಿದರು, ಹಾಗಾಗಿ ಇಲ್ಲಿ ಬಂದಿದ್ದೀವಿ, ಹೆಂಗೈತಿ ಸ್ಕೂಲು ಏನಂತ ಕೇಳಿದರು. ನಾನು ಫಸ್ಟಿಗೆ ಹೋದಾಗ ನಾನು ಹಂಗೆ ಕೇಳಿದ್ದೆ, ಅವರು ನನಗೆ ಕೇಳಿದರು. ನಾವು ಇದೇ ವರ್ಷ ಮುಗೀತು, ಚೆನ್ನಾಗೈತಿ ಸ್ಕೂಲು ಅಂತಂದು ಹೇಳಿದೆ. ಹಾಗಾಗಿ ಅವರು ಬಂದಿದ್ದರು ಚೇಂಜ್ ಮಾಡೋಕೆ. ನೀವು ಕೂಡ ಅಷ್ಟೇ, ನಿಮ್ಮ ಹುಡುಗರು ಏನಾದರೂ ಹಿಂದೆ ಉಳ್ದಾರ ಎಜುಕೇಷನಲ್ಲಿ ಅಂದ್ರೆ ಆದಷ್ಟು ಬೇಗ ಸ್ಕೂಲ್ನ ಚೇಂಜ್ ಮಾಡಿರಿ. ಕಡಿಮೆ ಇರುವಂಥ ಫೀಸ್ ಕಡಿಮೆ ಇರುವಂಥ ಸ್ಕೂಲ್ಗೆ ಹಾಕಿರಿ. ಸುಮ್ಮನೆ ಲಕ್ಷ ಲಕ್ಷ ದುಡ್ಡು ಕಟ್ಟಿ ಅದಕ್ಕೇನು ಪ್ರಯೋಜನ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಚೆನ್ನಾಗಿ ಓದ್ತಾರಂದ್ರೆ ಏನು ಕಂಟಿನ್ಯೂ ಮಾಡ್ಬೋದು, ಅದರಲ್ಲಿ ಏನಿಲ್ಲ. ನಮ್ಗೆ ಯೋಗ್ಯತೆ ಎಷ್ಟೈತಿ ಅಷ್ಟರಲ್ಲೇ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈಗ ಈ ವರ್ಷ ಅದ ನೋಡಿರಿ, ಒಂದು ನಾಲ್ಕು ಸಾವಿರ ಮೂರು ಸಾವಿರ ಕಡಿಮೆ ಆಗುತ್ತೆ, ಒಂದು ಐವತ್ತ್ಮೂರು ಸಾವಿರ ಆಗ್ಬೋದು ಈ ವರ್ಷ ನಮ್ಗೆ ಒಂದು ವರ್ಷಕ್ಕೆ. ಎಕ್ಸ್ಟ್ರಾ ಏನು ಖರ್ಚಾಗಂಗಿಲ್ಲ. ಎಕ್ಸ್ಟ್ರಾ ಅವ್ರು ಏನು ಅದನ್ನು ತೊಗೊಂಬರ್ರಿ ಇದನ್ನು ತೊಗೊಂಬರ್ರಿ ಪ್ರಾಜೆಕ್ಟು ಅದು ಇದು ಅಂತ ಏನು ಹೇಳಲ್ಲ. ಕೊಟ್ಟಿರ್ತಾರೆ ಆ್ಯಕ್ಟಿವಿಟೀಸ್, ಗ್ರೂಪ್ ಆ್ಯಕ್ಟಿವಿಸ್ ಆ್ಯಕ್ಟಿವಿಟೀಸ್ ಕೊಡ್ತಾರೆ. ಎಲ್ಲರೂ ಒಂದೊಂದು ಶೇರ್ ಮಾಡ್ಕೊಂಡು ತೊಗೊಂಡೋಗಿ ಗ್ರೂಪ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಫ್ರೆಂಡ್ಸ್. ಇಷ್ಟ ನೋಡಿರಿ, ಇನ್ನೇನಿಲ್ಲ. ಸ್ಕೂಲ್ ಬಗ್ಗೆ ಕೇಳಿದ್ರಲ್ಲ, ಹೇಳಿದ್ದೆ ಅದನ್ನು.
ನೋಡಿರಿ, ಈಗ ಮತ್ತು ರಾತ್ರಿಗೆ ಅಡುಗೆ ಮಾಡಿದೆ. ಅದೇ ಹೇಳಿದ್ನಲ್ಲ, ಅನ್ನ ಸಾಂಬಾರು. ಸಾಂಬಾರಿತ್ತು, ಅನ್ನ ಮಾಡಿದೆ. ಮತ್ತೊಂದು ಸ್ವಲ್ಪ ಮೊಟ್ಟೆ ತೊಗೊಂಬಂದರು, ಅಕ್ಕಿ ತೊಗೊಂಬರಕ್ಕೆ ಹೋಗಿದ್ರಲ್ಲ, ಬರಬೇಕಾದ್ರೆ ಮೊಟ್ಟೆ ತೊಗೊಂಬಂದರು. ಅದನ್ನು ಕುದಿಸ್ಬಿಟ್ಟು ಫ್ರೈ ಮಾಡಕತ್ತೀನಿ. ಮೊನ್ನೆ ಒಬ್ಬರು ಕ್ವಶನ್ ಕೇಳಿದರು, ನೀವು ವೆಜಿಟೇರಿಯನಾ ಅಥವಾ ನಾನ್ ವೆಜಿಟೇರಿಯನಾ ಅಂತ ಹೇಳಿಬಿಟ್ಟು. ನಮ್ಮ ಅಂದರೆ ನಾವೆಲ್ಲರೂ ನಮ್ಮ ತವ್ರ ಮನೆಯಲ್ಲಿ ಯಾರು ನಾವು ಒಟ್ಟು ನಾನ್ ವೆಜ್ ತಿಂತಿದ್ದಿಲ್ಲ. ಯಾಕಂದ್ರೆ ನಮ್ಮ ಕ್ಯಾಸ್ಟಲ್ಲಿ ತಿಂತಾರೆ, ಬಟ್ ನಾವು ತಿಂತಿದ್ದಿಲ್ಲ. ದೇವಿ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಆವಾಗಿಂದ ನಾವು ಸಣ್ಣವ್ರು ಇರ್ತ್ಲಿಗನ ಅವರು ತಿಂತಿದ್ದಿಲ್ಲ, ನಮ್ಮ ಅಜ್ಜಿನೂ ತಿಂತಿದ್ದಿಲ್ಲ, ನಮ್ಮವ್ವ ಈಗಲೂ ತಿನ್ನಂಗಿಲ್ಲ, ನಮ್ಮ ತಂಗಿ ನಾನು ಇಬ್ಬರೂ ತಿಂತಿದ್ದಿಲ್ಲ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಮನೆಗೆ ಹೋದಾಗ ಅವರೆಲ್ಲ ಸ್ವಲ್ಪ ಸಾಂಬಾರು ತಿಂದು ನೋಡು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ತಿನ್ನೋದು ಕಲಿಸಿದ್ರು. ಆಮೇಲೆ ಹಾಸ್ಟೆಲಲ್ಲಿ ಇದ್ದಾಗ ಮೊಟ್ಟೆ ಕೊಡ್ತಿದ್ರಲ್ಲ, ಮೊಟ್ಟೆ ತಿನ್ನೋದನ್ನು ಕಲಿತೆ. ಅದಾದಮೇಲೆ ಮದುವೆ ಆದ ಬಂದಮೇಲೆ ಹಂಗೆ ಸಾಂಬಾರು ತಿಂತಾ ತಿಂತಾ ಚಿಕನು ಕೂಡ ತಿನ್ನೋದು ಕಲಿಸ್ಬಿಟ್ರು ನಮ್ಮ ಮನೆಯವರು. ಇವಾಗ ನಾನು ತಿಂತೀನಿ ನಾನ್ ವೆಜ್ಜು, ಅಂದರೆ ಸ್ವಲ್ಪ ಸ್ವಲ್ಪ ತಿಂತೀನಿ, ಜಾಸ್ತಿ ತಿನ್ನಲ್ಲ. ತಿನ್ನಲ್ಲ ಅಂತಲೂ ಹೇಳೋಂಗಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ತಿನ್ನೋದನ್ನು ಕಲ್ತಿದ್ದೀನಿ ನಾನ್ ವೆಜ್ಜು. ನಾವು ನಾನ್ ವೆಜ್ಜ ವೆಜಿಟೇರಿಯನ್ ಅಲ್ಲ, ಮುಂಚೆ ವೆಜಿಟೇರಿಯನ್ ಆಗೇ ಇದ್ದೆ, ಇವಾಗ ನಾನ್ ವೆಜಿಟೇರಿಯನ್. ಬಟ್ ನಮ್ಮ ಕಾ ಕ್ಯಾಸ್ಟಲ್ಲಿ ಎಲ್ಲರೂ ತಿಂತಾರೆ. ನಮ್ಮ ಊರ ಕಡೆ ನಾವು ಚಿಕ್ಕವರಿದ್ದಾಗಂತೂ ಈ ನಾನ್ ವೆಜ್ ಅನ್ನೋ ಒಂದು ಭೂತ ಇದ್ದಿದ್ದೇ ಇಲ್ಲ, ಅಷ್ಟೊಂದು ಇತ್ತು. ಬಟ್ ಯಾರೋ ಒಬ್ಬರು ಮಾಡ್ಕೊಂಡು ತಿಂತಿದ್ರು.
ಇವಾಗ ಎಲ್ಲರೂ ತಿಂತಾರಂತ ಊರ ಕಡೆಯೂ ಕೂಡ. ಇನ್ನು ನಮ್ಮ ಏನಂದರೆ ಶೆಟ್ರು ಕೂಡ ತಿಂತಾರೆ, ಲಿಂಗಾಯತರು ಶೆಟ್ರು ಎಲ್ಲರೂ ತಿನ್ನಾಕತ್ತಾರೆ ಈಗ. ನನಗೆ ಆಶ್ಚರ್ಯ ಆಯ್ತು ಅವ್ರು ತಿಂತಾರೆ ಅನ್ನೋದನ್ನು ಕೇಳಿ. ಬಟ್ ನಾವು ಅವಾಗ ತಿಂತಿದ್ದಿಲ್ಲ, ಈಗ ನಾನು ತಿಂತಾಯಿದ್ದೀನಿ. ನಮ್ಮ ತಂಗಿ ಈಗಲೂ ಕೂಡ ಚಿಕನ್ನು ಫಿಶ್ಶು ಮಟನು ಏನೂ ತಿನ್ನಲ್ಲ, ಮೊಟ್ಟೆ ಒಂದು ತಿಂತಾಳೆ ಅಷ್ಟೇ. ಚಿಕನ್ ಸಾಂಬಾರನ್ನು ಕೂಡ ತಿನ್ನಲ್ಲ ಆಕಿ. ಬಟ್ ನಾನು ತಿನ್ನೋದು ಕಲ್ತೀನಿ, ಯಾಕಂದ್ರೆ ನಾನು ಫುಡ್ಡಿ ಅದೀನಿ, ನನಗೆ ಏನು ಕೊಟ್ಟರು ತಿಂತೀನಿ. ಬಟ್ ನಾನ್ ವೆಜ್ಜಲ್ಲಿ ಸ್ವಲ್ಪ ಹಿಂಜರಿತೀನಿ ತಿನ್ನೋಕೆ. ಚಿಕನ್ ಮಾತ್ರ ತಿನ್ನೋದು ಕಲ್ತಿದ್ದೀನಲ್ಲ, ಚಿಕನ್ನು ಒಂದೆರಡು ಪೀಸ್ ಅಷ್ಟೇ ತಿಂತೀನಿ, ಅದು ಜಾಸ್ತಿ ತಿನ್ನೋಕ್ಕಾಗಲ್ಲ ನನ್ನ ಕೈಲಿ. ನಾವು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಎರಡೂ ಅದೀವಿ ನೋಡಿರಿ. ಇಷ್ಟೇ ಇವತ್ತಿನ ವೀಡಿಯೋ.